ನಮಸ್ತೆ ಎಲ್ಲರಿಗೂ, welcome back to Prema Vlogs and Recipes channel. ಇವತ್ತು ನಾನು ಗಿಡಗಳಿಗೆ ಒಂದೊಳ್ಳೆ ಫರ್ಟಿಲೈಸರ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ದ್ರವ ರೂಪದ ಗೊಬ್ಬರವನ್ನು ಹಾಕಿದರೆ ನಮ್ಮ ಗಿಡಗಳು ತುಂಬ ಹೆಲ್ದಿಯಾಗಿ ಬೆಳೀತವೆ. ಮನೆಯಲ್ಲಿ ಅಕ್ಕಿ ತೊಳೆದ ನೀರು, ಬೇಳೆ ಕಾಳುಗಳನ್ನೆಲ್ಲ ತೊಳೆದ ನೀರನ್ನು ಹಾಗೆ ಶೇಖರಿಸಿ ಇಟ್ಕೋಬೇಕು. ಇವುಗಳನ್ನೆಲ್ಲ ನಾವು ಒಂದು ಬಕೆಟಿಗೆ ಹಾಕಬೇಕು. ಜೊತೆಗೆ ಹಣ್ಣಿನ ಸಿಪ್ಪೆಗಳನ್ನು ಕೂಡ ಹಾಕಬಹುದು. ಇದರೊಟ್ಟಿಗೆ ಸ್ವಲ್ಪ ಒಣಗಿದ ಸಗಣಿಯನ್ನು ಹಾಕಬೇಕು. ಹಾಗೆ ನಾವು ಇದಕ್ಕೆ ಗೋಮೂತ್ರವನ್ನು ಹಾಕಬೇಕು. ಇದು ನಿಮಗೆ ಸಿಕ್ಕಿದರೆ ಹಾಕಿ, ಇಲ್ಲದೇ ಇದ್ದರೆ ಇದರ ಬದಲಿಗೆ ನೀವು ಮಜ್ಜಿಗೆ ಹಾಕ್ಬೋದು. ಎರಡನ್ನೂ ಹಾಕಿದರೆ ಇನ್ನೂ ಉತ್ತಮ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಸಿಪ್ಪೆ ಹಾಗೂ ಈರುಳ್ಳಿ ಸಿಪ್ಪೆಗಳನ್ನು ಹಾಕಿದರೆ ತುಂಬಾ ಒಳ್ಳೆಯದು. ಇವುಗಳನ್ನೆಲ್ಲ ನಾವು ಸುಮ್ಮನೆ ಬಿಸಾಡೋ ಬದಲು ಈ ರೀತಿ ದ್ರವರೂಪದ ಗೊಬ್ಬರವನ್ನು ಮಾಡಿಕೊಟ್ರೆ ಗಿಡಗಳಿಗೂ ತುಂಬಾ ಉತ್ತಮ. ಈಗ ನಾವು ಬಕೆಟ್ ತುಂಬ ನೀರನ್ನು ತುಂಬಿಸೋಣ. ನೀರನ್ನು ತುಂಬಿ ಒಂದು ವಾರಗಳ ಕಾಲ ನಾವು ಹೀಗೆ ಇಡಬೇಕು. ಪ್ರತಿದಿನ ಒಮ್ಮೆ ಮಗುಚುತ್ತಾ ಇರಬೇಕು. ಇವುಗಳನ್ನು ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಹುಳಗಳ ಬಾಧೆ ತುಂಬ ಕಡಿಮೆ ಆಗತ್ತೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಮುಚ್ಚಳ ಮುಚ್ಚಿ ಸ್ವಲ್ಪ ಬಿಸಿಲು ಬೀಳೋ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು. ಈಗ ನೋಡಿ, ಒಂದು ವಾರಗಳ ಕಾಲ ಆಗಿದೆ, ಎಷ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಒಮ್ಮೆ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ನಾವು ಇದನ್ನು ಮೇಲಿನ ನೀರನ್ನು ತೆಗೆದುಕೊಂಡು ಒಂದು ಬಕೆಟಿಗೆ ಹಾಕೋಣ. ಇದನ್ನು ಹೀಗೆ ಡೈರೆಕ್ಟಾಗಿ ಗಿಡಗಳಿಗೆ ಹಾಕಬಾರ್ದು, ಅದರಷ್ಟೇ ನಾವು ನೀರನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಬೇಕು. ನೋಡಿ, ಅಷ್ಟೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಬೆಳಿಗ್ಗೆ ಅಥವಾ ಸಂಜೆ ಟೈಮಲ್ಲಿ ಗಿಡಗಳಿಗೆ ಹಾಕಿದರೆ ತುಂಬಾ ಒಳ್ಳೆಯದು. ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗ್ತಾ ಇದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಆತ್ಮೀಯರಿಗೂ ವಿಡಿಯೋಗಳನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಬರೆಯಿರಿ.
ಇರು ಬೇಸಿಗೆಯಲ್ಲೂ.
ಬೇಸಿಗೆಯಲ್ಲೂ ಕೂಡ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಆರೋಗ್ಯಕರವಾಗಿ ಇವೆ. ಈ ದ್ರವ ಗೊಬ್ಬರವನ್ನು ನಾವು ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಗಳಿಗೆ ಒಮ್ಮೆ ಕೊಟ್ಟರೂ ಸಾಕು, ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತವೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.